ಆಕಾಶವಾಣಿ.
ಬನ್ನಿ ಬನ್ನಿ ಸ್ವಾಗತವು ನಿಮಗೆ ರಾಷ್ಟ್ರಕೂಟ ಕೆಲಕ್ಕೆ. ಬನ್ನಿರಿಂದು ಈ ಪುಣ್ಯಧರೆಗೆ ನೃಪತುಂಗ ಮೆರೆದ ನೆಲಕ್ಕೆ.
ಕಲಬುರಗಿಯ ವಿಕಾಸ್ ಅಕಾಡೆಮಿಯ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ ಸಮಗ್ರ ವಿಕಾಸಕ್ಕಾಗಿ ದಿಟ್ಟ ಹೆಜ್ಜೆ. ಈ ಕಾರ್ಯಕ್ರಮದ ಪ್ರಾಯೋಜಕರು ವಿಕಾಸ್ ಅಕಾಡೆಮಿ ಕಲಬುರಗಿ ಮತ್ತು
ಶ್ರೀ ಕೊತ್ತಲ ಬಸವೇಶ್ವರ ದೇವಾಲಯ ಪಂಚಮಂಡಳಿ ಸೇಡಂ.
ಧರ್ಮ ಮತ್ತು ಸಂಸ್ಕೃತಿಗೆ, ನಾಡಿನ ಸಮಗ್ರ ವಿಕಾಸಕ್ಕೆ ಮುಡುಪಾದ ಕಲ್ಯಾಣ ಕರ್ನಾಟಕದಲ್ಲಿನ ಅನುಭವದ ಸ್ಥಳ ಸೇಡಂನ ಶ್ರೀ ಕೊತ್ತಲ ಬಸವೇಶ್ವರ ದೇವಾಲಯ.
ಬನ್ನಿ, ಸಹಬಾಳ್ವೆಯೊಂದಿಗೆ ಶ್ರಮಿಸೋಣ, ಪ್ರಕೃತಿ ಕೇಂದ್ರಿತ ಸಮಗ್ರ ವಿಕಾಸಕ್ಕಾಗಿ ದುಡಿಯೋಣ.
ಆತ್ಮೀಯ ಎಲ್ಲ ಕೇಳುಗರಿಗೆ ನಮಸ್ಕಾರ. ಇದು ಸಮಗ್ರ ವಿಕಾಸಕ್ಕಾಗಿ ದಿಟ್ಟ ಹೆಜ್ಜೆ. ಆತ್ಮೀಯ ಕೇಳುಗರೆ, ಇಂದಿನ ಸಂಚಿಕೆಯಲ್ಲಿ ಮೊದಲಿಗೆ ಒಂದಿಷ್ಟು ವಿಕಾಸ ವಾರ್ತೆ ಕೇಳಿಬರೋಣ. ವಿಕಾಸ ವಾರ್ತೆ. 2025ರಲ್ಲಿ ನಡೆಯುವ Kottala Swarna ಜಯಂತಿ ಕಾರ್ಯಕ್ರಮ ಹಾಗೂ 7ನೇ ಭಾರತೀಯ ಸಂಸ್ಕೃತಿ ಉತ್ಸವದಲ್ಲಿ ಆಯೋಜಿಸಲಾಗಿರುವ ಕೃಷಿ ಲೋಕದ ಪ್ರದರ್ಶನವನ್ನು ಇತ್ತೀಚೆಗೆ ನವೆಂಬರ್ 8ನೇ ತಾರೀಕಿನಂದು ಕೃಷಿ ಹೊಂಡ ನಿರ್ಮಾಣ ಮಾಡುವುದರ ಮೂಲಕ ಚಾಲನೆಗೊಳಿಸಲಾಯಿತು. ಕೃಷಿ ಲೋಕದ ಪ್ರಮುಖರಾಗಿರುವ ವಿ ಶಾಂತರೆಡ್ಡಿ ಅವರು, ಕೃಷಿ ತಜ್ಞರಾದ ರಾಜು ತೆಗ್ಗಳ್ಳಿ, ಭಗವಂತರಾವ್ ಕೊಂಕನಹಳ್ಳಿ ಮುಂತಾದ ಗಣ್ಯರು ಈ ಐತಿಹಾಸಿಕ ಕಾರ್ಯಕ್ರಮವನ್ನು ಆರಂಭಿಸಿದರು. 2025ರಲ್ಲಿ ನಡೆಯುವ 7ನೇ ಭಾರತೀಯ ಸಂಸ್ಕೃತಿ ಉತ್ಸವದಲ್ಲಿ 11 ಎಕರೆ ಪ್ರದೇಶದಲ್ಲಿ ಕೃಷಿ ಲೋಕದ ಪ್ರದರ್ಶನವನ್ನು ಏರ್ಪಡಿಸಲಾಗಿದೆ. 2025ರಲ್ಲಿ ನಡೆಯುವ 7ನೇ ಭಾರತೀಯ ಸಂಸ್ಕೃತಿ ಉತ್ಸವ ಹಾಗೂ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿಯ ಸ್ವರ್ಣ ಜಯಂತಿ ಮಹೋತ್ಸವದ ಆಮಂತ್ರಣ ಪತ್ರಿಕೆಯ ಕೆಲಸ ಬಹುತೇಕ ಸಂಪೂರ್ಣವಾಗಿದ್ದು, ವಿವಿಧ ರಾಜ್ಯ ಹಾಗೂ ದೇಶದ ಎಲ್ಲೆಡೆ ಅದನ್ನು ತಲುಪಿಸುವ ಕಾರ್ಯ ಈಗ ಭರದಿಂದ ನಡೆದಿದೆ. ವಿಕಾಸ್ ಅಕಾಡೆಮಿ, ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ, ಭಾರತ ವಿಕಾಸ ಸಂಗಮದ ಕಾರ್ಯಕರ್ತರು ಈ ಕಾರ್ಯದಲ್ಲಿ ತೊಡಗಿಕೊಂಡಿದ್ದಾರೆ. ಒಟ್ಟು 12 ಟನ್ಗಿಂತ ಹೆಚ್ಚಿಗೆ ಕಾಗದವನ್ನು ಈ ಆಮಂತ್ರಣ ಪತ್ರಿಕೆಗಳಿಗಾಗಿ ಬಳಸಲಾಗಿದ್ದು, ಆಮಂತ್ರಣ ಪತ್ರಿಕೆ ವರ್ಣರಂಜಿತ 52 ಪುಟಗಳನ್ನು ಹೊಂದಿದೆ. ಇದರ ಜೊತೆಗೆ ಸಂಸ್ಕೃತಿ ಉತ್ಸವದಲ್ಲಿ ಮೂಡಿಬರುವ ವಿವಿಧ ಲೋಕಗಳ ಆಮಂತ್ರಣ ಪತ್ರಿಕೆಗಳನ್ನು ಸಹ ಪ್ರತ್ಯೇಕವಾಗಿ ಮುದ್ರಿಸಿ ಗಣ್ಯರಿಗೆ ತಲುಪಿಸಲಾಗುತ್ತಿದೆ. 7ನೇ ಭಾರತೀಯ ಸಂಸ್ಕೃತಿ ಉತ್ಸವದ ಪ್ರಧಾನ ಸಂಯೋಜಕರಾಗಿರುವ ಬಸವರಾಜ್ ಪಾಟೀಲ್ ಸೇಡಂ ಅವರು ಒಂದಿಷ್ಟು ಮಾಹಿತಿಯನ್ನು ನೀಡಿದ್ದಾರೆ.
ಬಹುಶಃ ನಿಮ್ಮ ಜೀವನದಲ್ಲಿ ನೋಡ್ತಕ್ಕಂಥ ಈ ಆಮಂತ್ರಣ ಪತ್ರ the first time biggest ಆಮಂತ್ರಣ ಪತ್ರ. 52 ಪೇಜಿನ ಆಮಂತ್ರಣ ಪತ್ರ.
ಜಗತ್ತಿನಲ್ಲಿ ಕಳೆದ 100 ವರ್ಷದಲ್ಲಿ ಇಷ್ಟು ದೊಡ್ಡ ಆಮಂತ್ರಣ ಪತ್ರ ಯಾರೂ ಪ್ರಿಂಟ್ ಮಾಡಿಲ್ಲ. ಮತ್ತು ಒಂದು ಆಮಂತ್ರಣ ಪತ್ರಕ್ಕಾಗಿ ಇಲ್ಲಿಯವರೆಗೆ 12 ಟನ್ ಕಾಗದವನ್ನು ಮುದ್ರಣಕ್ಕಾಗಿ ಬಳಸಲಾಗಿದೆ. 6,000 ಇಂಗ್ಲೀಷು, 6,000 ಹಿಂದಿ, 10,000 ಕನ್ನಡ ಆಮಂತ್ರಣ ಪತ್ರಗಳನ್ನು ನಾವು ಮುದ್ರಣ ಮಾಡಿದ್ದೇವೆ. ಪ್ರೆಸ್ಸಿನವರೇ ಅಪ್ಲೈ ಮಾಡಿದ್ದಾರೆ. ಅದಕ್ಕೆ ಪ್ರೊಸೀಜರ್ ಇದೆ. 2 ತಿಂಗಳಾದ ನಂತರ ಅದಕ್ಕೆ ಗಿನ್ನೀಸ್ ದಾಖಲೆ ಅಂತ ಅದಕ್ಕೆ ಒಂದು ರಿಕಾರ್ಡ್ ಕೊಡುತ್ತಾರೆ.
ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿಯ ಶ್ರೀಮತಿ ನರ್ಮದಾದೇವಿ ಮಹಿಳಾ ಪಿಯು ಕಾಲೇಜಿನ ವಿದ್ಯಾರ್ಥಿನಿಯರು ಹಾಗೂ ಶ್ರೀಮತಿ ನಥಿಬಾಯಿ ಸೀತಾರಾಮ್ ಜೇಟ್ಮಲ್ ತಪಾಡಿಯ ಮಾತೃಛಾಯಾ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳು ಪದವಿ ಪೂರ್ವ ಮಟ್ಟದ ಶಾಲಾ ಶಿಕ್ಷಣ ಇಲಾಖೆ ಆಯೋಜಿಸಿದ್ದ ಜಿಲ್ಲಾ ಮಟ್ಟದ ಸಾಂಸ್ಕೃತಿಕ ಚಟುವಟಿಕೆಗಳ ಸ್ಪರ್ಧೆಯಲ್ಲಿ ಭಾಗವಹಿಸಿ ರಸಪ್ರಶ್ನೆ, ಕನ್ನಡ ಚರ್ಚಾ ಸ್ಪರ್ಧೆ, ಏಕಪಾತ್ರ ಅಭಿನಯ, ಕನ್ನಡ ಪ್ರಬಂಧ ಸ್ಪರ್ಧೆಯಲ್ಲಿ ವಿಭಾಗ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಕುಮಾರಿ ಐಶ್ವರ್ಯ ರಮೇಶ್, ಕುಮಾರಿ ಕಾವೇರಿ ಭೀಮರಾಯ, ಕುಮಾರಿ ಕಾವೇರಿ ಮಲ್ಲಿಕಾರ್ಜುನ, ಕುಮಾರಿ ಸುರೇಖಾ ಸಿದ್ದರಾಮಯ್ಯ, ಕುಮಾರಿ ಭಾವನಾ ಮಾಣಿಕರಾವ್, ಕುಮಾರಿ ಶೋಭಾ ಸಿದ್ದರಾಮಪ್ಪ, ಕುಮಾರ್ ಸಂಗಮೇಶ್ ಶ್ರೀಮಂತ್ ಆವಟಿ, ಕುಮಾರಿ ಭಾಗ್ಯಮ್ಮ ನಾಗಪ್ಪ ವಿವಿಧ ಸ್ಪರ್ಧೆಗಳಲ್ಲಿ ಉತ್ತಮ ಸಾಧನೆಯನ್ನು ಮಾಡಿದ್ದಾರೆ. ವಿಜೇತ ವಿದ್ಯಾರ್ಥಿನಿಯರಿಗೆ ಮತ್ತು ತಂಡದ ವ್ಯವಸ್ಥಾಪಕರಾದ ಶಿವಶರಣಪ್ಪ ಹೂಗಾರ್ ಹಾಗೂ ಉಪನ್ಯಾಸಕರಾದ ಶ್ರೀಮತಿ ಗಂಗಾ ಎಂ, ಶ್ರೀ ಅಂಬರೀಶ್, ಶ್ರೀಮತಿ ಸಾವಿತ್ರಿಬಾಯಿ ಅವರಿಗೆ ಸಂಸ್ಥೆಯ ಸರ್ವ ಆಡಳಿತ ಮಂಡಳಿ ಹಾಗೂ ಕಾಲೇಜಿನ ಪ್ರಾಚಾರ್ಯರು, ಆಡಳಿತ ಅಧಿಕಾರಿಗಳು ಅಭಿನಂದಿಸಿ ಶುಭ ಹಾರೈಸಿದ್ದಾರೆ. ಸೇಡಂನ ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ ಸಂಚಾಲಿತ ಶ್ರೀಮತಿ ನಥಿಬಾಯಿ ಸೀತಾರಾಮ್ ಜೇಟ್ಮಲ್ ತಪಾಡಿಯ ಮಾತೃಛಾಯಾ ಪ್ರೌಢಶಾಲೆ ಮತ್ತು ಪದವಿ ಪೂರ್ವ ಕಾಲೇಜಿನಲ್ಲಿ ಮಾತೃ ಸ್ಮೃತಿ ದಿನಾಚರಣೆ ಹಾಗೂ ಹಿರಿಯ ವಿದ್ಯಾರ್ಥಿಗಳ ಸಮ್ಮಿಲನ ಕಾರ್ಯಕ್ರಮವನ್ನು ಕಳೆದ ನವೆಂಬರ್ 17ನೇ ತಾರೀಕಿನಂದು ಏರ್ಪಡಿಸಲಾಗಿತ್ತು. ಪ್ರಾಚಾರ್ಯರು ಹಾಗೂ ಪ್ರಧಾನ ಅಧ್ಯಾಪಕರು ಮತ್ತು ಸರ್ವ ಸಿಬ್ಬಂದಿ ವರ್ಗ, ಮಾತೃಛಾಯಾ ಪ್ರೌಢಶಾಲೆ ಹಾಗೂ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳು, ಹಿರಿಯ ವಿದ್ಯಾರ್ಥಿಗಳು ಈ ಸಮಾರಂಭದಲ್ಲಿ ಪಾಲ್ಗೊಂಡಿದ್ದರು. 7ನೇ ಭಾರತೀಯ ಸಂಸ್ಕೃತಿ ಉತ್ಸವ ಹಾಗೂ ಸ್ವರ್ಣ ಜಯಂತಿ ಕಾರ್ಯಕ್ರಮದ ನಿಮಿತ್ತವಾಗಿ ವಿಕಾಸ್ ಅಕಾಡೆಮಿಯ ವತಿಯಿಂದ ಕಳೆದ ತಿಂಗಳು ಕಲ್ಯಾಣ ಕರ್ನಾಟಕದ 5 ಜಿಲ್ಲೆಗಳಲ್ಲಿ ವಿವಿಧ ವಿಶೇಷ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಶಿಕ್ಷಣ ತಜ್ಞರು ಹಾಗೂ ಮನೋರೋಗ ತಜ್ಞರು ವಿವಿಧ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಮಾರ್ಗದರ್ಶನ ನೀಡಿದರು. ಇದೀಗ ನವೆಂಬರ್ 26 ಹಾಗೂ 27ನೇ ತಾರೀಕಿನಂದು ಹೊಸಪೇಟೆಯಲ್ಲಿ ಶಿಕ್ಷಣಕ್ಕೆ ಸಂಬಂಧಪಟ್ಟ ಒಟ್ಟು 3 ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ. ನವೆಂಬರ್ 26ರಂದು ಮಂಗಳವಾರ ಬೆಳಗ್ಗೆ 11 ಗಂಟೆಗೆ ಹೊಸಪೇಟೆಯ ಪಿಡಿಐಟಿ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಯಶಸ್ಸಿನ ಗುಟ್ಟು ಕುರಿತಾಗಿ ವಿಶೇಷ ಉಪನ್ಯಾಸ. ಅದೇ ದಿನ ಸಂಜೆ 6:30ಕ್ಕೆ ಹೊಸಪೇಟೆಯ ಸ್ಟೇಷನ್ ರಸ್ತೆಯಲ್ಲಿರುವ ರೋಟರಿ ಕ್ಲಬ್ನಲ್ಲಿ ಧಾರವಾಡದ ಶಿಕ್ಷಣ ಚಿಂತಕರು ಹಾಗೂ ವ್ಯಕ್ತಿತ್ವ ವಿಕಸನ ತರಬೇತುದಾರರಾದ ಮಹೇಶ್ ಮಾಶಾಳ್ ಅವರು ವಿಶೇಷ ಉಪನ್ಯಾಸ ನೀಡಲಿದ್ದಾರೆ. ನವೆಂಬರ್ 27ರಂದು ಬುಧವಾರ ಬೆಳಿಗ್ಗೆ 11 ಗಂಟೆಗೆ ಹರಪನಹಳ್ಳಿಯ ಅಂಬಲಿ ದೊಡ್ಡ ಭರಮಪ್ಪ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ನಾವೇನು ಮಾಡುತ್ತಿದ್ದೇವೆ, ನಮ್ಮ ಗುರಿ ಏನು ಎಂಬ ವಿಷಯದ ಕುರಿತು ವಿಶೇಷ ಉಪನ್ಯಾಸ ಏರ್ಪಡಿಸಲಾಗಿದೆ. 7ನೇ ಭಾರತೀಯ ಸಂಸ್ಕೃತಿ ಉತ್ಸವ ಹಾಗೂ Kottala Swarna ಜಯಂತಿ ಕಾರ್ಯಕ್ರಮದ ಅಂಗವಾಗಿ ಬೀರನಹಳ್ಳಿ ಸೇರಿದಂತೆ ಅದರ ಸುತ್ತಮುತ್ತಲೂ ಇರುವಂತಹ ಒಟ್ಟು 15 ಹಳ್ಳಿಗಳನ್ನು ಅಭಿವೃದ್ಧಿಯ ದೃಷ್ಟಿಯಿಂದ ದತ್ತು ಪಡೆಯಲಾಗಿದೆ. ಉತ್ಸವದ ಹಿನ್ನೆಲೆಯಲ್ಲಿ ಈ 15 ಗ್ರಾಮಗಳಲ್ಲಿ ಈಗ ಮಕ್ಕಳಿಗಾಗಿ ಹಾಗೂ ಹಿರಿಯರಿಗಾಗಿ ವಿಶೇಷ ಸ್ಪರ್ಧೆಗಳನ್ನು ಏರ್ಪಡಿಸಲಾಗಿದೆ. ಈ ಸ್ಪರ್ಧೆಗಳು ಡಿಸೆಂಬರ್ 2ನೇ ತಾರೀಕಿನಂದು ನಡೆಯಲಿವೆ. ಸ್ಥಳ ದುರ್ಗಾದೇವಿ ದೇವಸ್ಥಾನದ ಆವರಣ, ತೊಟ್ನಳ್ಳಿ. ಮಕ್ಕಳಿಗಾಗಿ ಕೋಲಾಟದ ಸ್ಪರ್ಧೆ, ಜಾನಪದ ಗೀತಗಾಯನ, ಸಾಮೂಹಿಕ ನೃತ್ಯ, ಹಲಗೆ ನುಡಿಸುವ ಸ್ಪರ್ಧೆ, ಉತ್ತಮ ಎತ್ತಿನ ಜೋಡಿಯ ಪ್ರದರ್ಶನ ಸ್ಪರ್ಧೆ, ಉತ್ತಮ ದೇಶಿ ಹಸುಗಳ ಪ್ರದರ್ಶನ ಸ್ಪರ್ಧೆ, ಉತ್ತಮ ಭಾರತೀಯ ಸಂಸ್ಕೃತಿಯ ಮನೆಗಳು, ಉತ್ತಮವಾದಂತಹ ಶಾಲೆಗಳು, ಈ ರೀತಿ ಅನೇಕ ಸ್ಪರ್ಧೆಗಳನ್ನು ಏರ್ಪಡಿಸಲಾಗಿದೆ. ಸ್ಪರ್ಧೆಗಳ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಮೊಬೈಲ್ ಸಂಖ್ಯೆ 9980250240. ದತ್ತು ಪಡೆದ 15 ಗ್ರಾಮಗಳ ಸ್ವರ್ಣ ಜಯಂತಿ ಕಾರ್ಯಸ್ಥಳದ ಪ್ರಮುಖರಾಗಿರುವ ಭಗವಂತರಾವ್ ಪಾಟೀಲ್ ಅವರನ್ನು ಸಂಪರ್ಕಿಸಬಹುದು. ಹಾಗೆ ವಿಕಾಸ್ ಅಕಾಡೆಮಿಯ ಸೇಡಂ ಸಂಚಾಲಕರಾಗಿರುವ ಶಂಕರ್ ಸುಲೇಗಾಂವ್ ಮೊಬೈಲ್ ಸಂಖ್ಯೆ 9448405402 ಸಂಪರ್ಕಿಸಿ ಮಾಹಿತಿ ಪಡೆದುಕೊಳ್ಳಬಹುದು. ವಿಕಾಸ ವಾರ್ತೆ ಕೇಳಿದಿರಿ. ಆತ್ಮೀಯ ಕೇಳುಗರೆ, ಇದೇ ನವೆಂಬರ್ 10ನೇ ತಾರೀಕಿನಂದು ರವಿವಾರ ಸಂಜೆ ಕಲಬುರಗಿಯ ಸಾರ್ವಜನಿಕ ಉದ್ಯಾನವನದಲ್ಲಿ ಇರುವಂತಹ ವೀರಶೈವ ಕಲ್ಯಾಣ ಮಂಟಪದಲ್ಲಿ 7ನೇ ಭಾರತೀಯ ಸಂಸ್ಕೃತಿ ಉತ್ಸವ ಹಾಗೂ ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿಯ ಸ್ವರ್ಣ ಜಯಂತಿ ಮಹೋತ್ಸವದ ಹಿನ್ನೆಲೆಯಲ್ಲಿ ವಿಶೇಷ ಗಣ್ಯರ ಸಭೆಯನ್ನು ಏರ್ಪಡಿಸಲಾಗಿತ್ತು. ಕಲಬುರಗಿ ನಗರದ ಗೌರವಾನ್ವಿತ ಹಿರಿಯ ನಾಗರಿಕರು, ಗಣ್ಯರು, ವಿವಿಧ ಶಿಕ್ಷಣ ಸಂಸ್ಥೆಗಳ ಪ್ರಮುಖರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. 7ನೇ ಭಾರತೀಯ ಸಂಸ್ಕೃತಿ ಉತ್ಸವದ ಸಹ ಸಂಯೋಜಕರು ಹಾಗೂ ವಿಕಾಸ್ ಅಕಾಡೆಮಿಯ ವಿಶ್ವಸ್ತರಾದ ಮಾರ್ಥಂಡ್ ಶಾಸ್ತ್ರಿಯವರು ಮಾತನಾಡಿ ಕೆಲವು ವಿಶೇಷ ಮಾಹಿತಿಗಳನ್ನು ಒದಗಿಸಿದರು. ಬನ್ನಿ, ಅದರ ಧ್ವನಿ ಮುದ್ರಣ ಇಂದಿನ ಸಂಚಿಕೆಯಲ್ಲಿ ಈಗ ಕೇಳಿಬರೋಣ.
ಏಳನೇ ಭಾರತೀಯ ಸಂಸ್ಕೃತಿ ಉತ್ಸವ ಮುಂಬರುವಂತಹ ಜನವರಿ 29ರಿಂದ ಫೆಬ್ರವರಿ 6ರವರೆಗೆ ನಡೀಬೇಕಾಗಿದೆ. ಏಳನೇ ಭಾರತೀಯ ಸಂಸ್ಕೃತಿ ಉತ್ಸವ ಇದು ಏಳನೇ ಉತ್ಸವ. ಇದಕ್ಕಿಂತ ಮುಂಚೆ 2004ರಿಂದ ಈ ಶೃಂಖಲೆ ಪ್ರಾರಂಭವಾಗ್ತದೆ. 4 ಆಯಿತು. ಆಮೇಲೆ ನಾವು ಕಲಬುರಗಿ ನಗರದಲ್ಲಿ ಕಲಬುರಗಿ ಕಂಪು ಮಾಡಿದ್ವಿ. ಅದಾದಮೇಲೆ ಕೊಲ್ಹಾಪುರದಲ್ಲಿ ಆಯಿತು. ಕಲಬುರಗಿ ಕಂಪುರಲ್ಲಿ ನಿಮ್ಮೆಲ್ಲರ ಬೆಂಬಲದಿಂದಲೇ ಆ ಕಾರ್ಯಕ್ರಮ ಅಷ್ಟೊಂದು ವಿಜೃಂಭಣೆಯಿಂದ ಆಗಿತ್ತು. ಅದಾದ ನಂತರ ಅದರದೇ ಶೃಂಖಲೆ ಕೊಲ್ಹಾಪುರದಲ್ಲೇ ಆಯಿತು, ಕಣೇರಿ ಮಠದ ಕಾಡಸಿದ್ದೇಶ್ವರ ಸ್ವಾಮೀಜಿಗಳ ನೇತೃತ್ವದಲ್ಲಿ. ಕಲಬುರಗಿ ಕಂಪನಲ್ಲೂ ಸುಮಾರು 10 ದಿವಸದಲ್ಲಿ 10-12 ಲಕ್ಷ ಜನ ಭಾಗವಹಿಸಿದ್ರು. ಕೊಲ್ಹಾಪುರದಲ್ಲಿ 15-16 ಲಕ್ಷ ಜನ ಮೀರಿದ್ರು. ಅದಾದ ಮೇಲೆ 2018ರಲ್ಲಿ ಇದೇ ಭಾರತೀಯ ಸಂಸ್ಕೃತಿ ಉತ್ಸವ ವಿಜಯಪುರದಲ್ಲಿ ನಡೆಯಿತು. ಅಲ್ಲಿ ಸುಮಾರು 20-22 ಲಕ್ಷ ಜನ ಒಟ್ಟಾರೆ 10 ದಿವಸದಲ್ಲಿ ಬಂದು ಹೋಗಿದ್ರು. ಅದಾದ ನಂತರ 6ನೇ ಭಾರತೀಯ ಸಂಸ್ಕೃತಿ ಉತ್ಸವ ಕೋವಿಡ್ ಸಮಯದಲ್ಲಿ ನಡೀತು ಮೆಹಬೂಬ್ ನಗರದಲ್ಲಿ. ತಮಗೆಲ್ಲರಿಗೂ ಗೊತ್ತಿದ್ದಂತೆ ಅದನ್ನು ಸಂಖ್ಯೆಯನ್ನು ತುಂಬ ರಿಸ್ಟ್ರಿಕ್ಟ್ ಮಾಡಿದ್ವಿ. ಮತ್ತು ಸಮಯವನ್ನು 10 ದಿವಸದ ಕಾರ್ಯಕ್ರಮ ಇರಲಿಲ್ಲ, ಅದು ಒಂದೆರಡು ವಿಷಯಗಳ ಮೇಲೆ ಅಷ್ಟೇ ನಾವು ಕಡಿಮೆ ಸಮಯದಲ್ಲಿ ಕಡಿಮೆ ಸಂಖ್ಯೆಯ ಜನರಿಂದ ಆ ಕಾರ್ಯಕ್ರಮ ಏರ್ಪಡ್ತು. ಆಮೇಲೆ ಈಗ ಸೇಡಂ ಮತ್ತು ಕಲಬುರಗಿ ನಡುವೆ ಮಳಖೇಡ್ ದಾಟಿದ ನಂತರ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಸೇಡಂ ನಗರದ ಸಮೀಪ ಆಯೋಜನೆ ಮಾಡಲಿಕ್ಕೆ ಕಾರಣ ಅಂತಂದರೆ, ನೀವು ನೋಡ್ತಾ ಇದ್ದೀರಿ Kottala Swarna ಅಂತ 3 ಸಂಸ್ಥೆಗಳ ಹೆಸರು ನೀವು ನೋಡ್ತಾ ಇದ್ದೀರಿ. ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ, ಭಾರತ್ ವಿಕಾಸ್ ಸಂಘಂ ಮತ್ತು ವಿಕಾಸ್ ಅಕಾಡೆಮಿ. ವಿಕಾಸ್ ಅಕಾಡೆಮಿ ಮತ್ತು ಭಾರತ್ ವಿಕಾಸ್ ಸಂಘಂ ಕಳೆದ 21 ವರ್ಷದಿಂದ ಸಾಮಾಜಿಕ ಕೆಲಸದಲ್ಲಿ ತೊಡಗಿಸಿಕೊಂಡಿದೆ. ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿಯ ಇದು 51ನೇ ವರ್ಷ, 50 ವರ್ಷ ದಾಟಿ 51ನೇ ವರ್ಷಕ್ಕೆ ಸಂಸ್ಥೆ ಕಾಲಿಟ್ಟಿದೆ.
ಮನಸಾ ಸತತಂ ಸ್ಮರಣೀಯಂ ವಚಸಾ ಸತತಂ ವದನೀಯಂ ಲೋಕಹಿತಂ ಮಮ ಕರಣೀಯಂ ಲೋಕಹಿತಂ ಮಮ ಕರಣೀಯಂ.
ಆತ್ಮೀಯ ಕೇಳುಗರೆ, 7ನೇ ಭಾರತೀಯ ಸಂಸ್ಕೃತಿ ಉತ್ಸವ ಮತ್ತು Kottala Swarna 2025 ಕಾರ್ಯಕ್ರಮದ ಅಂಗವಾಗಿ ವಿವಿಧ ಕಡೆ ಕಲ್ಯಾಣ ಕರ್ನಾಟಕ, ಕಲಬುರಗಿ, ಸೇಡಂ ಹಾಗೂ ಉತ್ಸವ ನಡೆಯುವ ಸ್ಥಳದಲ್ಲಿ ಅನೇಕ ತಯಾರಿಗಳು, ಸಿದ್ಧತೆಗಳು ನಡೀತಾ ಇವೆ. ಸೇಡಂನ ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿಯ ಕಾರ್ಯದರ್ಶಿಗಳಾದ ಶ್ರೀಮತಿ ಅನುರಾಧಾ ಪಾಟೀಲ್ ಅವರು ಈ ಕಾರ್ಯಕ್ರಮದ ಕುರಿತಾಗಿ ಒಂದಿಷ್ಟು ಮಾತಾಡಿ ಎಲ್ಲರನ್ನ ಆಹ್ವಾನಿಸಿದ್ದಾರೆ. ಬನ್ನಿ, ಅದನ್ನ ಈಗ ಕೇಳಿ ಬರೋಣ.
1974ರಲ್ಲಿ ಸಂಸ್ಥೆ ಪ್ರಾರಂಭ ಆಗಿ 2024ಕ್ಕೆ 50 ವರ್ಷಗಳನ್ನು ಪೂರೈಸಿ ಸ್ವರ್ಣ ಜಯಂತಿಯನ್ನು ಆಚರಿಸ್ಕೊಳ್ತಾ ಇರುವಂಥದ್ದು ನಮ್ಮೆಲ್ಲರಿಗೂ ಸಂತೋಷದ ವಿಷಯ. ಸ್ವರ್ಣ ಜಯಂತಿಯ ನಿಮಿತ್ತ ಸಂಸ್ಥೆಯು 2025 ಜನವರಿ 29ರಿಂದ ಫೆಬ್ರವರಿ 6ರವರೆಗೆ 9 ದಿವಸಗಳ ಕಾಲ ಭಾರತೀಯ ಸಂಸ್ಕೃತಿ ಉತ್ಸವ 7 Kottala Swarna ಜಯಂತಿ ಆಚರಣೆಯನ್ನು ಆಯೋಜಿಸಿಕೊಂಡಿದೆ. 9 ದಿನಗಳ ಪರ್ಯಂತ 3 ದಿವಸ ಪ್ರಾರಂಭದಲ್ಲಿ ಉದ್ಘಾಟನೆ, ನಂತರ ಭಾರತೀಯ ಸಂಸ್ಕೃತಿ ಉತ್ಸವದ ಕಾರ್ಯಕ್ರಮಗಳನ್ನು ಆಯೋಜಿಸಿಕೊಂಡು ಕೊನೆಯಲ್ಲಿ ಸ್ವರ್ಣ ಜಯಂತಿಯ ಕಾರ್ಯಕ್ರಮಗಳನ್ನು 3 ಹಂತದಲ್ಲಿ ಆಯೋಜಿಸಿಕೊಂಡು ಈ ಕಾರ್ಯಕ್ರಮದಲ್ಲಿ ಸುಮಾರು 30 ಲಕ್ಷಕ್ಕೂ ಹೆಚ್ಚು ಜನ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವ ಯೋಜನೆ. ನಂತರ ದಿನನಿತ್ಯದ ಕಾರ್ಯಕ್ರಮದಲ್ಲಿ ಮೊದಲನೇ ದಿವಸ ಉದ್ಘಾಟನಾ ಕಾರ್ಯಕ್ರಮದೊಂದಿಗೆ ಪ್ರಾರಂಭಗೊಂಡು ಮಾತೃ ಸಮಾವೇಶದಿಂದ ಕೊನೆಯಲ್ಲಿ ಕಾರ್ಯಕ್ರಮ ಮುಕ್ತಾಯಗೊಳ್ಳುವವರೆಗೂ ಕೂಡ ದಿನನಿತ್ಯದಲ್ಲಿ ಹಲವಾರು ವಿದ್ಯಾರ್ಥಿಗಳಿಗೆ, ಯುವಕರಿಗೆ, ಮಾತೆಯರಿಗೆ ಹಾಗೂ ಸಾಧು ಸಜ್ಜನರನ್ನೊಳಗೊಂಡಂತೆ ಎಲ್ಲರಿಗೂ ಉಪಯೋಗವಾಗುವ ಮತ್ತು ಅತ್ಯವಶ್ಯಕವಾಗಿರುವಂತಹ ಮಾಹಿತಿಯನ್ನೊಳಗೊಂಡಂತಹ ಕಾರ್ಯಕ್ರಮಗಳ ಆಯೋಜನೆಗೊಂಡಿದೆ. ಈ ಬೃಹತ್ ಕಾರ್ಯಕ್ರಮದಲ್ಲಿ ವಿವಿಧ ಲೋಕಗಳನ್ನು ಸೃಷ್ಟಿ ಮಾಡಿ ಆ ಲೋಕಗಳಿಗೆ ವಿದ್ಯಾರ್ಥಿಗಳಿಗೆ ಕೃಷಿ ಲೋಕ, ಕಲಾಲೋಕ, ಕೃಷಿಕರಿಗೆ, ಯುವಕರಿಗೆ, ವಿಜ್ಞಾನಿಗಳಿಗೆ ಎಲ್ಲರಿಗೂ ಜ್ಞಾನವನ್ನು ಒದಗಿಸಿಕೊಡುವಂತಹ ಲೋಕಗಳನ್ನು ಪ್ರದರ್ಶಿಸುವುದರ ಮುಖಾಂತರ ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರಿಗೂ ಅನುಕೂಲವಾಗುವ ನಿಟ್ಟಿನಲ್ಲಿ ವಿದ್ಯಾರ್ಥಿಯಿಂದ ಹಿಡಿದು ವೃದ್ಧರಾದಿಯವರೆಗೂ ಎಲ್ಲರಿಗೂ ಜ್ಞಾನಾರ್ಜನೆಯನ್ನ ಗೈಲಿಕ್ಕೆ ಅವಕಾಶ ಮಾಡಿಕೊಡುವಂತಹ ಒಂದು ಬೃಹತ್ ಕಾರ್ಯಕ್ರಮ ಇದಾಗಿದ್ದು, ಇದರ ಒಂದು ಸದುಪಯೋಗ ಎಲ್ಲರೂ ಪಡೆದುಕೊಳ್ಳುವಂತಾಗಲಿ ಎಂಬುವ ಆಶಯದೊಂದಿಗೆ ನನ್ನ ಮಾತುಗಳಿಗೆ ವಿರಾಮ ನೀಡ್ತೇನೆ.
ಇವಾಗಿದ್ವು ಸೇಡಂನ ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿಯ ಕಾರ್ಯದರ್ಶಿಗಳಾದ ಶ್ರೀಮತಿ ಅನುರಾಧಾ ಪಾಟೀಲ್ ಅವರ ಮಾತುಗಳು. 7ನೇ ಭಾರತೀಯ ಸಂಸ್ಕೃತಿ ಉತ್ಸವ ಹಾಗೂ ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿಯ ಸ್ವರ್ಣ ಜಯಂತಿ ಮಹೋತ್ಸವದ ಕಾರ್ಯಕ್ರಮದ ಕುರಿತಾಗಿ ಒಂದಿಷ್ಟು ಮಾಹಿತಿ ಹಾಗೂ ಎಲ್ಲರನ್ನ ಆಹ್ವಾನಿಸ್ತಾ ಇದ್ರು. ಇನ್ನು ಕೇಳುಗ್ರೆ, 7ನೇ ಭಾರತೀಯ ಸಂಸ್ಕೃತಿ ಉತ್ಸವ Kottala Swarna 2025 ಕಾರ್ಯಕ್ರಮದ ಕುರಿತಾಗಿ ನಿಮ್ಮ ಯಾವುದೇ ಅನಿಸಿಕೆ, ಅಭಿಪ್ರಾಯ, ಸಲಹೆ, ಸೂಚನೆಗಳನ್ನು ನಮಗೆ ತಿಳಿಸಬಹುದು. ಮೊಬೈಲ್ ಸಂಖ್ಯೆ 7483731322 ಸಂಪರ್ಕಿಸಬಹುದು. ಇನ್ನೊಮ್ಮೆ 7483731322. ಹಾಗೆ ಈ ಕಾರ್ಯಕ್ರಮದ ಕುರಿತಾಗಿ ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನು vikasacademy@gmail.com ಮೂಲಕವೂ ತಿಳಿಸಬಹುದು. ಇದಾಗಿತ್ತು ನಮ್ಮ ಈ ವಾರದ ಸಮಗ್ರ ವಿಕಾಸಕ್ಕಾಗಿ ದಿಟ್ಟ ಹೆಜ್ಜೆ. ಮುಂದಿನ ರವಿವಾರ ಇನ್ನಷ್ಟು ಹೊಸ ಮಾಹಿತಿಯೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀವಿ. ಎಲ್ಲರಿಗೂ ನಮಸ್ಕಾರ.
ಬನ್ನಿ ಬನ್ನಿ ಸ್ವಾಗತವು ನಿಮಗೆ ರಾಷ್ಟ್ರಕೂಟ ಕೆಲಕ್ಕೆ.
ಇದುವರೆಗೆ ಕಲಬುರಗಿಯ ವಿಕಾಸ್ ಅಕಾಡೆಮಿಯ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ ಸಮಗ್ರ ವಿಕಾಸಕ್ಕಾಗಿ ದಿಟ್ಟ ಹೆಜ್ಜೆ ಪ್ರಸಾರವಾಯಿತು. ಪ್ರಸ್ತುತಿ ಲಕ್ಷ್ಮೀಕಾಂತ್ ಪಾಟೀಲ್. ಈ ಕಾರ್ಯಕ್ರಮದ ಪ್ರಾಯೋಜಕರು ವಿಕಾಸ್ ಅಕಾಡೆಮಿ ಕಲಬುರಗಿ ಮತ್ತು
ಶ್ರೀ ಕೊತ್ತಲ ಬಸವೇಶ್ವರ ದೇವಾಲಯ ಪಂಚಮಂಡಳಿ ಸೇಡಂ.
ಧರ್ಮ ಮತ್ತು ಸಂಸ್ಕೃತಿಗೆ, ನಾಡಿನ ಸಮಗ್ರ ವಿಕಾಸಕ್ಕೆ ಮುಡುಪಾದ ಕಲ್ಯಾಣ ಕರ್ನಾಟಕದಲ್ಲಿನ ಅನುಭವದ ಸ್ಥಳ ಸೇಡಂನ ಶ್ರೀ ಕೊತ್ತಲ ಬಸವೇಶ್ವರ ದೇವಾಲಯ.
ಬನ್ನಿ, ಸಹಬಾಳ್ವೆಯೊಂದಿಗೆ ಶ್ರಮಿಸೋಣ, ಪ್ರಕೃತಿ ಕೇಂದ್ರಿತ ಸಮಗ್ರ ವಿಕಾಸಕ್ಕಾಗಿ ದುಡಿಯೋಣ.
ಈ ಸರಣಿ ಕಾರ್ಯಕ್ರಮ ರಾಜ್ಯದ ಎಲ್ಲ ಆಕಾಶವಾಣಿ ಕೇಂದ್ರಗಳಿಂದ ಏಕಕಾಲಕ್ಕೆ ಪ್ರಸಾರವಾಯಿತು.